ಏನೇ ಜಗಜಾಂಬಿಕೆ, ನಡಿ ನಡಿ ತಡಭೇದಕ್ಕೆ ಮುಡಿ ಹಿಡಿದು ಹೇಳುವ ನಮ್ಮನ ಗಂಡಗಲಿಗಳಾದಮ್ಮನ ಕಣ್ಣಕ್ಷರ ನನ್ನ ಮತಿಗತಿಗಾರನ ಹೆಪ್ಪಲಯವಾದನು.
ಅಣ್ಣಯ್ಯ,
ಅಂಥ ಚಂಡನನ್ನ ಕಟ್ಟಿಕೊಂಡು ನೀನು ಪಡೆಯುವ ಸುಖವಾಗಲೇನು? ಜಗಜಾಂಬಿಕೆ, ಹಂಡ ಪಿಂಡ ಬ್ರಹ್ಮಾಂಡದ ಶಿಶಿರ ಕಮಲದ ಕಂಡರೆ ಕರಂಗಂ ಕಟ್ಟಿ ಸೆರೆ ನೀಡುವನು. ಕಮಲದಳ ನೇತ್ರೆ ಕೋಮಲದ ಖಾತ್ರಿ.
ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಹಿಂದೆ ಮಾಡಿದ ಬಹುವಿಧ ಕರ್ಮ ಶೇಷವಿದು ಈ ಹೆಣ್ಣಿನ ಜನ್ಮ. ಹಿಂದೆ ಮಾಡಿದ ಬಹುವಿಧ ಕರ್ಮ ಶೇಷವಿದು ಈ ಹೆಣ್ಣಿನ ಜನ್ಮ. ತಾಳಲಾರೆನು ಈ ಅಪಮಾನ, ತಾಳಲಾರೆನು ಈ ಅಪಮಾನ, ಸಹಿಸಲಾರೆನು ಈ ಅವಮಾನ, ಸಹಿಸಲಾರೆನು ಈ ಅವಮಾನ. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ಶಂಕರ, ಈ ದುರ್ಮಾರ್ಗರು ನನ್ನನ್ನು ಈ ರೀತಿ ಕಾಡುತ್ತಿರುವರು. ನಾನು ಹೆಣ್ಣಾಗಿ ಹುಟ್ಟಿರುವುದರಿಂದಲಲ್ಲವೇ ಈ ರಕ್ಕಸರು ನನ್ನನ್ನು ಕಾಡುವರು. ಇವರಿಂದ ನನ್ನನ್ನು ಪಾರಾಗುವ ಬಗೆ ಹೇಗೆ ಶಂಕರ, ನೀನೇ ಗೌರಿವರ.
ಎಲೆ ಬಯ್ಯಾರೆ, ಆ ಮಾಯಕಾರನಾದ ಪಶುಪತಿನನ್ನು ನಂಬಿ ನೀನು ಕೂಗಿದ ಅಕ್ಷರವೇ ಅವರ ಬಂದು ನಿನ್ನ ಕಷ್ಟವನ್ನು ಪರಿಹರಿಸುವನೆ.
ಅಣ್ಣಯ್ಯ,
ಎಲೆ ಬಡಿವಾರದ ಹೆಣ್ಣೆ, ಪಾಪ ಪಾಪರೆ ಹಾ ತ್ರಿಮೂರ್ತಿಗಳೆಲ್ಲರೂ ಕೂಡಿ ಬಂದರು ಈ ಸಂದೋಪ ಸುಂದರರನ್ನು ಗೆಲ್ಲುವ ಕಾರಣ ಅವರಿಗೆಲ್ಲ.
ಅಣ್ಣಯ್ಯ,
ಎಲೆ ಸುಂದರೇ, ವೃಥಾ ಅವರನ್ನು ನೆನೆದು ಬಳಲಿ ಬೆಂಡಾಗಬೇಡ.
ಅಣ್ಣಯ್ಯ,
ನಾನೇ ನಿನ್ನ ಪತಿಯಿಂದ ನಂಬು, ನನ್ನ ಮನಸ್ಸಿಗೆ ಸಂತೋಷವನ್ನು ತುಂಬ ಸುಂದರಿ. ಇಡೀ ನಮ್ಮ ಪಟ್ಟಣದ ದಾರಿ.
ಓಹೋ ಹಾಕಜ, ಇವಳ ಹೀಗೆ ಕಾಲರಣ ಮಾಡುತ್ತಾ ತಪ್ಪಿಸಿಕೊಳ್ಳಲು ಉಪಾಯವನ್ನು ಹುಡುಕುತ್ತಿರುವಳು.
ಅಹೋ ನಿಜ.
ಏನೇ ನಾನೇ ಈ ಸಂದೋಪ ಸುಂದರನ ಕೈಯಿಂದ ತಪ್ಪಿಸಿಕೊಂಡು ಪಾರಾಗಲಿ ನಿಜ ಶಂಕರೇ.
ಅಣ್ಣಯ್ಯ,
ಎಲೆ ಹೊಯ್ಯಾರಿ, ಇಡೀ ನಮ್ಮ ಬಟ್ಟಲಕ್ಕೆ ಧಾರೆ.
ದೇವಶಂಕರ ಪೊರೆಯೋ, ಕರುಣದಿಯನ್ನ ಕಾಯೋ, ದಾನವರ ಶಿರ ಕಡಿಯೋ, ಕರುಣದಿಯನ್ನ ಕಾಯೋ. ದುರುಳ ದೈತ್ಯರು ಕಾಡುತ್ತಲಿಹರು, ತಮ್ಮಯ ಪುರಕ್ಕೆ ಕರೆಯುವರು, ನನ್ನ ಗೆಳೆಯುವರು. ಕೈಯನ್ನು ಹಿಡಿದು ಎಳೆಯುತ್ತಿರುವರು, ತಮ್ಮಯ ಪುರಕ್ಕೆ ಕರೆಯುವರು, ನನ್ನ ಎಳೆಯುವರು. ಕೈಯನ್ನು ಹಿಡಿದು ಎಳೆಯುತ್ತಿರುವರು, ತಮ್ಮಯ ಪುರಕ್ಕೆ ಕರೆಯುವರು, ನನ್ನ ಎಳೆಯುವರು. ನಿನ್ನನ್ನು ಕಾಯುವ ದೇವರು ಯಾರೆಂದು, ನಿನ್ನನ್ನು ಕಾಯುವ ದೇವರು ಯಾರೆಂದು, ಹೀನರ ನುಡಿಯನು ನುಡಿಯುವರು, ಎನ್ನ ಗೆಳೆಯುವರು, ಮನ ಕಳೆಯುವರು. ದೇವ ಶಂಕರ ಪೊರೆಯೋ, ಕರುಣದಿಯನ್ನ ಕಾಯೋ, ದಾನವರ ಶಿರ ಕಡಿಯೋ, ಕರುಣದಿಯನ್ನ ಕಾಯೋ. ಅಯ್ಯೋ ಶಂಕರ, ಈ ದುರ್ಮಾರ್ಗರು ನನ್ನ ಕೈ ಹಿಡಿದು ಎಳೆಯುತ್ತಿರುವರು, ತಮ್ಮ ಪುರಕ್ಕೆ ಕರೆಯುತ್ತಿರುವರು. ನನ್ನನ್ನು ಇವರಿಂದ ಪಾರಾಗುವ ಬಗೆ ಹೇಗೆ ಶಂಕರ ಗೌರೀವರ?
ಎಲೆ ಸುಂದರಿ,
ಅಣ್ಣಯ್ಯ,
ಎಲ್ಲ ಮನಮೋಹದ ರಸಮಂಜರಿ, ನಿನ್ನನ್ನು ಹೆಣ್ಣ ಕೈಯಿಂದ ಸೆರೆ ಬಿಡಿಸುವ ವೀರಾದಿ ವೀರರು ಯಾರಿರುವರು? ಎಲೆ ವಯ್ಯಾರೇ,
ಅಣ್ಣಯ್ಯ,
ಪಕ್ಷವಾಹನ ವೀರ ಪಾಕ್ಷ ಶಮಮೋಕ್ಷದಾಯಕ ಕಮಲಾಕ್ಷನನ್ನು ಬಿರದ ಪಡೆದು ನಿನ್ನ ಪತಿಯಾದ ಶ್ರೀಹರಿ ನಿನ್ನ ಬಂಧನವನ್ನು ಬಿಡಿಸಲು ಬಂದರೆ ಅವನ ಹೃದಯ ಜರತವಾಗುವಂತೆ ಸೀಳಿ ಬಿಡುತ್ತೇನೆ. ಎಲೆ ಬಿಂಕವಳನಾರೇ, ನಿನ್ನ ಗೋಳು ಕೇಳಿ ಇಲ್ಲಿ ಕಳವಳಗೊಳ್ಳುವರಾರು?
ಅಣ್ಣಯ್ಯ,
ನಿನ್ನ ಮೂರ್ಖತನ ಒಂಬಿಡು, ಮರ್ಯಾದದಿಂದ ನಮ್ಮ ಮಾತನ್ನು ಮನಗೊಡು, ನಿನ್ನ ಗಂಡನ ಭ್ರಾಂತಿ ಎಂಬಿಡು.
ಏನೇ ಮನೆ ನಡುವಿನ ಮನದೆ ಮನದೊಳ ಹೀಬರೆಯಿಂದ ಬಡಬಡಿಸಿದರೆ ನಿನ್ನನ್ನು ಬಿಡವದ ತಡ ಮಾಡಿದರೆ.
ಸಡಗರ ಒಮ್ಮಿಡು ಹಡಿಯನ್ನು ಮುಂದಿಡು ನಾನೇ ವಹಿಯಾರಿ ಹಿಡಿ ನಮ್ಮ ಪಟ್ಟಣಕ್ಕೆ ಹರಿ.
ಅಯ್ಯೋ ಶಂಕರ, ಈ ದುರ್ಮಾರ್ಗರು ನನ್ನನ್ನು ಈ ರೀತಿ ಮಾತನಾಡುತ್ತಿರುವರು. ಎನ್ನ ಕಾಂತನಿಲ್ಲದ ಸಮಯದಲ್ಲಿ ನನ್ನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಪಾರಾಗುವ ಬಗೆಯನ್ನು ಕಂಡೆಯ ಶಂಕರ ಗೌರಿಯವರ.
ಅಹೋ ಅನುಜ,
ಆಗ್ರಜ,
ನಾನು ಹೇಳಿದ ನುಡಿಗೆ ಇವಳ ಒಡಂಬಡುವ ಹಾಗೆ ಕಾಣುವುದಿಲ್ಲ.
ಹ
ಆದರೂ ಚಿಂತೆಯಿಲ್ಲ.
ಹ
ಇವಳನ್ನು ದಟ್ಟಣೆ ಸೆಳೆದೊಯ್ದು ಸೆರೆ ಮನೆಯಲ್ಲಿಡು. ಅನುಜ, ಪಾಪ ಪಾಪರ ಸತ್ಯ ಲೋಕಕ್ಕೆ ಹೋಗೋಣ ನಡೆನುಜ.
ಅಗ್ರಜ,
ರಥವನ್ನು ಸಿದ್ಧಪಡಿಸು, ಜೈವೇನ ನುಡಿಸದಮ್ಮ, ಇದೇ ನಿನಗೆ ನಿಯಮ.
ಯೋಧೇ ಸುಂದರೇ, ನಿನ್ನ ಹಣ್ಣನ ನಿಯಮವಾಯಿತು. ನಾವು ಸತ್ತಲೋಕಕ್ಕೆ ಹೋಗಿ ಬರಬರಿ ಅಂತ ನೀನು ಈ ಸೆರೆಮನೆಯಲ್ಲಿ ಎಲ್ಲಿಗೆ ಹೋಗಿದ್ರು?
ಆಗಲಿ ಅಣ್ಣಯ್ಯ.
ಎಲ್ಲ ಸಾರದೆ ಹೋಗದೆ ದೇವರಿಗೆ ಚೆನ್ನಾಗಿ ಬುದ್ಧಿಯಲ್ಲಿ ಹೇಳು. ಅಹೋ ಹಾಕದ ದೇವನನ್ನು ಹೋಗೋಣ ನಡೆ, ಹಟ್ಟ ಬಂದ ವೈರಿಗಳನ್ನು ತಡಿ, ಕಡೆದಾರಿಯಲ್ಲಿ ಅನ್ನ ಅಸ್ವಾಗ್ರೆ ಅಣ್ಣ.
ಅಹೋ ಅನುಜ.
ಸೈಲೆನ್ಸ್. ನಾನು ಇಷ್ಟು ಮಟ್ಟಿಗೆ ಬೆಳೀಬೇಕಾದ್ರೆ ನನ್ನ ಕಪ್ಪಲ್ ಗ್ರಾಮದ ಪೂಜ್ಯ ಗುರುಗಳಾದಂಥ ಚಂದವರಿ ಸಾಹೇಬ್ ಅವರೇ.
ಅಹೋ ತಾತ,
ನಾರದರೇ,
ಅಹೋ ಕಮಲ ಸಂಭವನು ಕಣ್ಣು ಮುಚ್ಚಿ ಸೃಷ್ಟಿ ಕಾರ್ಯಕ್ಕೆ ಚಿಂತಿಸ್ತಾ ಇರುವನು.
ಹಾ
ಇದೇ ಒಳ್ಳೆಯ ಸಮಯ. ಆತನಿಗೆ ಹೋಗಿ ಸರ್ವ ವಿಷಯಗಳಾತನಿಗೆ ತಿಳಿಸಿ ಆತನೊಡನೆ ಸಮಾಲೋಚನೆ ಮಾಡೋಣ.
ದೇವೇಂದ್ರ, ಈ ನಿನ್ನ ದರ್ಪಣ ಚರಣದಲ್ಲಿ ನಿನ್ನ ಮಸ್ತಕವನ್ನಿಟ್ಟು ನಿನ್ನ ಪರಿತಾಪವನ್ನು ತಿಳಿಸು.
ಅಹೋ ದೇವ,
ನಿನ್ನ ಮಸ್ತಕದಲ್ಲಿ ಆತನ ವರದ ಹಸ್ತವನ್ನಿಟ್ಟು ಅಭಯವನ್ನು ಕೊಡುವವರೆಗೂ ನೀನು ಮೇಲೆ ಕೇಳಕೂಡದು. ಬ್ರಹ್ಮದೇವ, ಇದರ ಮೇಲೆ ಆತನ ಚಿತ್ತಕ್ಕೆ ಬಂದಂತೆ ಮಾಡಲಿ. ನಮ್ಮ ನಮ್ಮ ಹಣೆಬರಹ ಇದಂತಾನೆ ದೇವೇಂದ್ರ.
ಅಹೋ ಸ್ವಾಮಿ
ದೇವೇಂದ್ರ,
ತಮ್ಮ ಆಜ್ಞೆಯಂತೆ ಆಗಲಿ. ತಮ್ಮ ಅಂತಃಕರಣ ನಮ್ಮ ಮೇಲೆ ಇರಲಿ, ಆ ಬ್ರಹ್ಮನು ಸಂಪೂರ್ಣವಾಗಿ ರಕ್ಷಿಸಲಿ. ನಮೋ ನಮೋ ಬ್ರಹ್ಮದೇವ, ನಿಮಗೆ ನಮ್ಮ ಪ್ರಣಾಮಗಳು.
ಇದೇನು ದೇವೇಂದ್ರ ನಿನ್ನ ಮೂರ್ಖ, ಇದೇನು ದೇವೇಂದ್ರ ಬಹು ಬಹು ಗಡಿಬಿಡಿಯಿಂದ ಆಯಾಸ ಪಡುತ್ತಾ ಭಯಗ್ರಸ್ತನಾಗಿ ಓಡಿ ಬಂದಂತೆ ಕಾಣುತ್ತಿರುವುದಲ್ಲ. ಅಂತ ಕಾರ್ಯವೇನು ಹೇಳು ಇಂದ್ರ ಲಸದ್ಗುಣ ಸಾಂದ್ರ.
ಅಹೋ ಸೃಷ್ಟಿಕರ್ತನಾದ ಬ್ರಹ್ಮದೇವ,
ಇಂದ್ರ,
ಸುಂದೋಪ ಸುಂದರನೆಂಬ ದನಿಜರು ನಮ್ಮ ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿದರು, ನಮ್ಮನ್ನು ಕಾಡಿಗೆ ಅಟ್ಟಿದರು. ಅಹೋ ದೇವ
ಇಂದ್ರ,
ಅವರ ನಾಶಕ್ಕೆ ನೀವೇ ಏನಾದರೂ ಒಂದು ಉಪಯೋಗವನ್ನು ಹುಡುಕಬೇಕು ಸ್ವಾಮಿ ಎನ್ನೋಳು ಪ್ರೇಮಿ.
ನಮೋ ನಮೋ ಶ್ರೀಹರಿ, ಈ ದಿವ್ಯ ಸಿಂಹಾಸನದಲ್ಲಿ ಕುಳಿತುಕೊಂಡು ಈ ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆದು ತಾವು ದಯ ಮಾಡಿಸಿದ ವಿಷಯವು ಜಾಗೃತಿಯಿಂದ ಹೇಳಿ ಜಗತ್ರಕ್ಷಕನೇ ಬಹುಬೇಗನೆ.
ಅಹೋ ತಂದೆ ನಮೋ ನಮೋ ತಂದೆ, ಇಂದ್ರ ತಂದಿರದ ಗತಿ ಏನೆಂದೆ?
ನಾರದ,
ಅಪ್ಪ, ನಾನು ಹೇಳುವುದಕ್ಕಿಂತಲೂ ತಾತನವರೆಂದರೆ ಕೇಳಿದರೆ ಚೆನ್ನಾಗಿರ್ತದೆ. ಹೇಳಿದ ತಂದೆ, ಮುಂದಿನ ಮಾರ್ಗವೇನೆಂದೆ?
ಚತುರನನ,
ಕೃಷ್ಣ,
ನೀನು ನನ್ನ ನಾಭಿ ಕಮಲದಲ್ಲಿ ಹುಟ್ಟುವುದಕ್ಕೆ ಸಾರ್ಥಕವೇನು? ಈ ಬ್ರಹ್ಮಾಂಡದಲ್ಲಿ ಕೊಬ್ಬಿದವರಾದ ಸುಂದೋಪ ಸುಂದರನೆಂಬ ದೈತ್ಯರು ದೇವತೆಗಳಿಗೆ ಪ್ರಾಣ ಸಂಕಟಕ್ಕೆ ನಾಡು ಈಡಾಗಿದವರು. ಆ ದುರಾತ್ಮರು ಆರ್ಭಟಿಸುತ್ತಾ ಎಲ್ಲರನ್ನು ಓಡಿಸಿದರು. ಬ್ರಹ್ಮದೇವ,
ತಂದೆ,
ಆದ್ದರಿಂದ ನಾವು ನಿನ್ನ ಬಳಿಗೆ ಬಂದೆವು. ಇದಕ್ಕೇನಾದರೂ ಒಂದು ಉಪಾಯವನ್ನು ಯೋಚಿಸಬೇಕು ಪುತ್ರ ಕೋಮಲ ಗಾತ್ರ.
ಸರ್ವೇಶ್ವರನಾದ ಶ್ರೀಮನ್ನಾರಾಯಣ,
ಬ್ರಹ್ಮದೇವ,
ಸರ್ವಾಂತರ್ಯಾಮಿಯಾದ ನೀನಿರುವಾಗ ನನ್ನ ಯೋಚನೆ ಕೇಳುವುದು ಉಚಿತವಲ್ಲ. ಹಿಂದಕ್ಕೆ ಅನೇಕ ರಾಕ್ಷಸರ ಬಾಧೆಯಿಂದ ಜಗತ್ತನ್ನು ಉಳಿಸಿದ್ದೀರಿ, ದೇವತೆಗಳನ್ನು ಕಾಪಾಡಿದ್ದೀರಿ. ನಿಮ್ಮಿಂದ ಈ ಕಾರ್ಯವಾಗದೆ ವಿನಃ ನಮ್ಮಿಂದಲೂ ಸಾಧ್ಯವಿಲ್ಲ. ನಾರಾಯಣ ನಾರಾಯಣ, ನೀನೇ ಜಗತ್ತಿನ ಪ್ರಾಣ.
ಕಮಲಾಸನ,
ತಂದೆ,
ಸುಂದೋಪ ಸುಂದರನೆಂಬ ರಾಕ್ಷಸರು ಉಗ್ರ ತಪಸ್ಸಿನಿಂದ ಹಸ್ತಮೂರ್ತಿಯನ್ನು ಮೆಚ್ಚಿಸಿ ಪರಮಹಾರ್ಷ ವರವನ್ನು ಬೇಡಿದರು. ಬ್ರಹ್ಮದೇವ, ಈಶ್ವರನ ವರ ಅವನಿಗಿದ್ದ ವರವೇನೆಂದರೆ ನೀವು ಉಭಯರು ಶ್ರೀ ಮೋಹದಿಂದ ನಿಮ್ಮ ನಿಮ್ಮ ಒಳೆಯ ಕಲಹ ಮಾಡಿಕೊಂಡಾಗ ನಿಮ್ಮ ಬಾಣ ಹಾಯ್ಗಳಿಂದಲೇ ನಿಮಗೆ ಮರಣವೆಂದು ವರವನ್ನು ಕರುಣಿಸಿರುವನು.
ತಂದೆ,
ಬ್ರಹ್ಮದೇವ, ಆದ ಕಾರಣ ಆ ದುರುಳರು ಹಿತರಾತಿಗಳಿಂದ ಮರಣವಾಗುವುದಿಲ್ಲ.
ತಂದೆ,
ಆದ್ದರಿಂದ ಅವರನ್ನು ನಾವು ಈ ಕ್ಷಣದಲ್ಲಿ ಸುಲಭವಾಗಿ ಕೊಲ್ಲಬಹುದು. ಕಾರಣ ಈ ಕ್ಷಣದಲ್ಲಿ ಅಪೂರ್ವವಾದ ತ್ರಿಲೋಕ ಸುಂದರಿಯು ಶ್ರೀ ಮೋಹಗಳನ್ನು ನಿರ್ಮಿಸು, ಅವರ ಬಳಿಗೆ ಕಳುಹಿಸು, ಅವರನ್ನು ನಿರ್ಮೂಲನೆಗೊಳಿಸು. ಕಮಲನಾಭ.
ಕಾರುಣ್ಯ ಪ್ರಭಾ.
ದಯಮಾಡಿ ಏನ್ ಸುಮ್ಮನೆ ಇರ್ತಾರ ಇಲ್ಲಪ್ಪ?
ಐತೈತಿ. ಏಕಾಂತಕ್ಕೆ ಹೋಗಿ ರೂಪದಲ್ಲಿ ರತಿ, ಕಾಂತಿಯಲ್ಲಿ ಚಂದ್ರನಂತೆ ಇರುವ ಕೋಗಿಲೆಯ ಧ್ವನಿ, ನವಿಲಿನ ಕುಣಿತ, ಸುವರ್ಣ ಕಾಂತಿಯಿಂದ ಕೂಡಿದ ಸ್ತ್ರೀಗಳನ್ನು ಸೃಷ್ಟಿಸುವ ತಂದೆ,
ಹಿಂದೆ ಬಾ, ಏನ್ ನೀನು
ನನ್ನ ಸೃಷ್ಟಿಯ ವೈಖರ್ಯವನ್ನು ನೋಡುತ್ತಿರು. ನಾರಾಯಣ, ಇದರಿಂದ ಆಗುವುದು ಮರಣ.
ಸೈಲೆನ್ಸ್.
ಬ್ರಹ್ಮದೇವ, ನಿನ್ನ ಇಷ್ಟದಂತಾಗಲೇ.
ಇದೇ ಗ್ರಾಮದ ಕರೇಗೌಡ ಇವರು ಈ ಆಟಕ್ಕೆ ಮ್ಯಾನೇಜರ್ ಆದಂತಹ ಮೂರ್ತಿ ಅವರಿಗೆ 250 ರೂಪಾಯಿ ಮತ್ತು ಆದಪ್ಪನವರಿಗೆ 250 ರೂಪಾಯಿ ಕೊಡುತ್ತಾರೆ.
ತಂದೆ,
ಮಗಳೇ, ಹೇಳುವನು ಕೇಳು.
ಎಲ್ಲನ್ನು ಸೃಷ್ಟಿಸಿದ ಕಾರಣವೇನು ಅಪ್ಪಯ್ಯ?
ಮಗಳೇ ತಿಲೋತ್ತಮ, ಹೇಳುವೆನು ಕೇಳು.
ತಂದೆ, ಚೆನ್ನಾಗಿ ಹೇಳು.
ಓ ಮಗಳೇ ತಿಲೋತ್ತಮೆ ಹೇಳುವೆನು, ಓ ಮಗಳೇ ತಿಲೋತ್ತಮೆ ಹೇಳುವೆನು, ಓ ಮಗಳೇ ತಿಲೋತ್ತಮೆ ಹೇಳುವೆನು, ಸೃಷ್ಟಿಸಿದ ಕಾರಣ ಹೇಳುವೆನು. ಮಗಳೇ ತಿಲೋತ್ತಮೆ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ತಂದೆ.
ಸೃಷ್ಟಿಸಿದ ಕಾರಣ ಹೇಳುವೆನು, ಹೇಳುವೆನು ಎಂದು ಕೇಳು ನೀನು, ಹೇಳುವೆನು ಎಂದು ಕೇಳು ನೀನು, ತಿಲೋತ್ತಮೆ ಹೇಳುವೆನು. ಮಗಳೇ ತಿಲೋತ್ತಮೆ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಜನಕ.
ಈಶನಿಂದಲೇ ವರ ಪಡೆದರು ಸುಂದೋಪ ಸುಂದರ ಎಂಬ ತನುಜರು. ಮಗಳೇ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಜನಕ.
ಈಶನಿಂದಲೇ ವರ ಪಡೆದರು ಸುಂದೋಪ ಸುಂದರ ಎಂಬ ತನುಜರು. ಅವರನ್ನು ನೀನು ಹತ ಮಾಡಿದು. ಓ ಮಗಳೇ ತಿಲೋತ್ತಮೆ ಚೆನ್ನಾಗಿ ಕೇಳು.
ಬ್ರಹ್ಮದೇವ, ಚೆನ್ನಾಗಿ ಹೇಳು.
ಅವರನ್ನು ನೀನು ಹತ ಮಾಡಿದು. ಓ ಮಗಳೇ ತಿಲೋತ್ತಮೆ ಹೇಳುವೆನು, ಓ ಮಗಳೇ ತಿಲೋತ್ತಮೆ ಹೇಳುವೆನು.
ಮಗಳೇ ತಿಲೋತ್ತಮೆ.
ತಂದೆ ಬ್ರಹ್ಮದೇವ.
ನಿನ್ನನ್ನು ಸೃಷ್ಟಿಸಿದ ಕಾರಣವು ಏನೆಂದರೆ,
ಅದೇನು ಅಪ್ಪಯ್ಯ?
ಈ ಭೂಲೋಕದಲ್ಲಿ ಸುಂದೋಪ ಸುಂದರ ಎಂಬ ರಾಕ್ಷಸರು ಬಹಳ ಉಪದ್ರವವನ್ನು ಕೊಟ್ಟಿರುವರು. ಮಗಳೇ ತಿಲೋತ್ತಮೆ.
ತಂದೆ.
ಆದ ಕಾರಣ ನಿನ್ನನ್ನು ಸೃಷ್ಟಿಸಿದ್ದೇನೆ. ನೀನು ಅವರ ಬಳಿಗೆ ಹೋಗಿ ಮೋಹಿಸಿದಂತೆ ನಟನೆಯನ್ನು ಮಾಡಿ ಅವರನ್ನು ನೀನು ಮೋಹಿಸುವಂತೆ ಆಮೇಲೆ ಅವರವರಿಗೆ ಕಲವನ್ನು ಹುಟ್ಟಿಸಿ ಆ ಉಭಯರನ್ನು ಯುದ್ಧ ಮಾಡುವಂತೆ ಪ್ರೇರೇಪಿಸು. ಅವರನ್ನು ಸಂಹರಿಸಿ ಮಗಳೇ ತಿಲೋತ್ತಮೆ.
ತಂದೆ.
ಮತ್ತು ನಿನಗೆ ಬೇಕಾದ ಸಹಾಯವನ್ನು ಪ್ರಸನ್ನ ಬಂದಾಗ ನಿನಗೆ ಅನುಕೂಲ ಆಗುವಂತೆ ನಿಮ್ಮಣ್ಣಾದ ನಾರದವರು ಆಗಾಗ ಚೂಚುತ್ತಲೇ ಇರು. ಮಗಳೇ ತಿಲೋತ್ತಮೆ.
ತಂದೆ.
ನೀನು ನಿಶ್ಚಿಂತೆಯಾಗಿ ಈ ಕಾರ್ಯದಲ್ಲಿ ತೊಡಗು. ನಿನಗೆ ಯಾವ ತೊಂದರೆಗಳು ಬಾರದಂತೆ ನಾವು ಸಹ ನೋಡುತ್ತಲೇ ಇರ್ತೇವೆ. ತಿಲೋತ್ತಮೆ.
ತಂದೆ.
ಸುಂದೋಪ ಸುಂದರನೊಡನೆ ಬಹುಬೇಗನೆ ನಾಟ್ಯ ಮಾಡು.
ಬ್ರಹ್ಮದೇವ.
ಮಗಳೇ ತಿಲೋತ್ತಮೆ.
ನೀನು ಹೇಳಿದಂತೆ ಈಗಲೇ ಹೋಗುವೆನು. ಸುಂದೋಪ ಸುಂದರನನ್ನು ಮರಣಗೊಳಿಸಿ ಬರುವೆನು. ಎನ್ನಗೆ ಆಶೀರ್ವಾದ ಮಾಡು ಬ್ರಹ್ಮದೇವ.
ನಿನಗೆ ಜಯವಾಗಲಿ. ತೀವ್ರವಾಗಿ ಹೋಗಿ ಆ ದುರುಳನನ್ನು ಸಂಹರಿಸಿ. ಇದೇ ನಾನು ನಿನಗೆ ಕೊಡುವ ಅಭಯವನ್ನು.
ಐಶ್ವರ್ಯ ಮಸ್ತ್ ಮೇಲೆ ಕೇಳ ಮಾತ್ರ ಓದ್ತೇವೆ.